ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದೋ ನಿನ್ನೊಲುಮೆ ಎಂದರಿದೇನೈ ಗುರುವೇ ಕೃಪೆಯಾಗು. ಹಲವು ಮಾತೇನು ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂಥೇಳಿ ಸದ್ಗುರುನಾಥನನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ಸದ್ಗುರುನಾಥ ಮನಸ್ಸು ಮಾಡಿದಪ್ಪ ಅಂದ್ರೆ ಕೊರಡು ಕೊನರ್ತೈತಂತ, ಬರಡು ಹಯನವನ್ನು ನೀಡ್ತೈತಂತ, ಕುರುಡ ಜಗತ್ ವೈಚಿತ್ರ್ಯವನ್ನು ನೋಡ್ತಾನಂತ, ಕುಂಟ ಮೇರು ಪರ್ವತವನ್ನು ಏರ್ತಾನಂತ. ಆ ಸದ್ಗುರುನಾಥ ಎಲ್ಲಿ ತನ್ನ ಪವಿತ್ರವಾದ ಶ್ರೀಚರಣಗಳನ್ನಿಟ್ಟ ಅದು ಪುಣ್ಯಕ್ಷೇತ್ರವಾಯಿತು. ಯಾವ ಒಂದು ಜಲವನ್ನು ಆ ಸದ್ಗುರುನಾಥ ಮುಟ್ಟಿದ ಅದು ಜಲವಾಗಿ ಉಳಿಲಿಲ್ಲ, ತೀರ್ಥವಾಯಿತು. ಇಂತಹ ಅದ್ಭುತವಾದಂತಹ ಶಕ್ತಿ ಸದ್ಗುರುನಾಥನಿಗೆ ಐತಿ. ಹಂಗಂದ್ರೆ ಈ ಒಂದು ಅದ್ಭುತವಾದಂತಹ ಶಕ್ತಿ ಸದ್ಗುರುನಾಥನ ತಪಸ್ಸಿನ ಬಲವಾಗಿ ಆತನಲ್ಲಿ ಸ್ಥಾಪಿತಗೊಂಡಿತು. ಅದಕ್ಕೆ ಮನುಷ್ಯ ಜನ್ಮವನ್ನು ನಾವು ಸಾರ್ಥಕ ಮಾಡ್ಕೊಳ್ಬೇಕಪ್ಪ ಅಂದ್ರೆ ಅಂತಹ ಸದ್ಗುರುನಾಥನ ಒಂದು ಕರುಣೆಯನ್ನು ಸಂಪಾದಿಸಿಕೊಳ್ಳೋದು ನೋಡ್ರಿ, ಅವನ ಕರುಣೆ ಸಂಪಾದಿಸಿಕೊಳ್ಳೋದು. ಒಂದು ಸಾರಿ ಆ ಸದ್ಗುರುನಾಥನ ಕರುಣೆ ಅನ್ನೋದು ನಮ್ಮ ಮೇಲೆ ಆತಪ್ಪ ಅಂದ್ರೆ ನಿಜವಾದ ಭಾಗ್ಯವಂತರು ನಾವು. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ನಮ್ಮ ನಿಮ್ಮ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ಕಾರ ನಾವೆಲ್ಲರೂ ವಿಶೇಷವಾಗಿ ಪ್ರಾರ್ಥನೆ ಮಾಡೋದು. ಅಂತಹ ಶ್ರೇಷ್ಠ ಸದ್ಗುರುವಾದಂತಹ ಪವಾಡ ಪುರುಷ Lachyana Shri ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ಕೇಳಾಕತ್ತೀವಿ. ಅಂತಹ Lachyana Siddhalinga Maharaj ರು ಭೂಮಿಗೆ ಇಳಿದು ಬಂದಂತಹ ಸಾಕ್ಷಾತ್ ಪರಮೇಶ್ವರರು.
ಜಗತ್ತನ್ನು ಉದ್ಧಾರ ಮಾಡಬೇಕು, ಜಗತ್ತಿನಲ್ಲಿದ್ದಂಥ ಅಜ್ಞಾನವನ್ನು ಕಳೆದು ಜ್ಞಾನವನ್ನು ನೀಡಿ ಎಲ್ಲರಿಗೂ ಮೋಕ್ಷ ಮಾರ್ಗವನ್ನು ತೋರಬೇಕಂಥೇಳಿ ಬಂದಂತಹ ಪ್ರತ್ಯಕ್ಷ ಭಗವಂತ ಈ Lachyana Siddhalinga Maharaj ರು. ಇವರ ಒಂದು ಪರಿ ಪವಿತ್ರವಾದಂಥ ಚರಿತಾಮೃತದೊಳಗೆ ಇವತ್ತು ನಾವೆಲ್ಲರೂ ಸಹಿತ ಇಪ್ಪತ್ತಾರನೆಯ ಅಧ್ಯಾಯವನ್ನು ನೋಡೋದು. ತೇರು ಕಕ್ಕಳ ಮೇಲಿಗೆ ಕಳುಹಿಸಿದ ಲೀಲೆ, ದಾರು ಕರ್ಮದ ಕಲೆಯ ಸಾಧಿಸಿ ತೇರ ನಿರ್ಮಿಸಿ ಮೇರು ಸದೃಶ ಧೀರಶಂಕರ ಲಿಂಗಗೂಳಿಯ ಮಾರ್ಗದರ್ಶನದಿ ದಾರಿ ನಿರ್ಮಿಸಿ ಮಹಿಮೆ ಸಾರುತ ಮಾರಹರ ಜಯ ಜಯತು ಎನ್ನುತ್ತ ಪುಣ್ಯಕಕ್ಕಳ ಮೇಲಿ ಗ್ರಾಮಕ್ಕೆ ನಡೆಸಿ ತಂದವನು ಅಂತ ಹೇಳಿ ಈ ಒಂದು ಇಪ್ಪತ್ತಾರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ತೇರಿನ ಕೆಲಸ ಮಾಡುವ ಕಾಲದಲ್ಲಿ ಕಟ್ಟಿಗೆ ಕಡಿಮೆಯಾಯಿತು. ಆಗ ಜಹಗೀರ್ದಾರ್ ಅವರ ಹೊಲದಲ್ಲಿ ಒಂದು ದೊಡ್ಡ ಬೇವಿನ ಗಿಡವೊಂದು ಇತ್ತು. ಅದನ್ನು ಜಹಗೀರ್ದಾರ್ ಅವರಿಗೆ ಕೇಳಿ ಬರಲು ಸಿದ್ಧಲಿಂಗ ಅಜ್ಜನವರು ಮಾಳಪ್ಪ ಶರಣರನ್ನು ಕಳುಹಿಸಿದರು. ಅವರು ಇವರ ಮಾತಿಗೆ ಏನು ಅಂದರೆಂದರೆ, ಸಾಧುಗಳಿಗೆ ಕೊಡುವ ಸಲುವಾಗಿ ಈ ಗಿಡವನ್ನು ಕಾಯ್ದಿರುವುದಿಲ್ಲ. ಇಂತಹ ಕಾವಿ ಹೊತ್ತುಕೊಂಡು ಜನರನ್ನು ಮರುಳುಗೊಳಿಸುವ ಡಾಂಬಿಕರಿಗೆ ನಾವು ಕೊಡುವುದಿಲ್ಲ ಎಂದು ಮನಸ್ಸಿನಲ್ಲಿ ಕೆಟ್ಟ ವಾಸನೆ ಇಟ್ಟುಕೊಂಡು ಮಾಳಪ್ಪನ ಮುಂದೆ ಸಿದ್ಧಲಿಂಗ ಅಜ್ಜನವರನ್ನು ಬೈದನು. ಇಲ್ಲಿ ಜಹಗೀರ್ದಾರ್ ಬೈದ ಬೈಗಳು ಸಿದ್ಧಲಿಂಗ ಅಜ್ಜನಿಗೆ ಗೊತ್ತಾಗದೇ ಇರಲಿಲ್ಲ. ಮಾಳಪ್ಪನು ಸಿದ್ಧಲಿಂಗ ಅಜ್ಜನವರ ಹತ್ತಿರ ಬಂದು ಅವರಿಗೆ ಬೇಕಾಗುತ್ತದೆ ಎಂದು ಹೇಳಿದನು. ಆಗ ಸಿದ್ಧಲಿಂಗ ಅಜ್ಜನವರು ಮಾಳಪ್ಪನಿಗೆ ನಿಜವಾಗಿ ಅವರು ಹೀಗೆ ಅಂದರೇನು ಎಂದು ಕೇಳಿದರು. ಸುಳ್ಳು ಹೇಳಬೇಡ, ಹೀಗೆ ಸಾಧುಗಳಿಗೆ ಕೊಡುವ ಸಲುವಾಗಿ ಗಿಡವನ್ನು ಕಾದಿರುವುದಿಲ್ಲ, ಕಾವಿ ತೊಟ್ಟುಕೊಂಡು ಜನರನ್ನು ಮರಳು ಮಾಡುವ ಡಾಂಬಿಕರಿಗೆ ನಾವು ಕೊಡುವುದಿಲ್ಲ ಎಂದು ಬೈದನೋ ಇಲ್ಲೋ ಎಂದರು. ಅವನು ಆಡಿದ ಮಾತುಗಳನ್ನು ಕೇಳಿದ ಕೂಡಲೇ ಸುಮ್ಮನೆ ನಿಂತು ಬಿಟ್ಟನು. ಆ ಜಹಗೀರ್ದಾರಿಗೆ ಹೇಳು, ನಾನು ಕೇಳಿದ ಗಿಡ ನನ್ನ ಗುರು ಶಂಕರಲಿಂಗನ ಈ ಕಮರಿ ಮಠಕ್ಕೆ ಬಂದೇ ಬರುತ್ತದೆ ಎಂದು ಹೇಳಿ ಬಾ ಎಂದರಂತೆ. ಮುಂದೆ ಕೆಲವು ದಿನಗಳು ಗತಿಸಿದ ಕೂಡಲೇ ಆ ಗಿಡವಿದ್ದ ಹೊಳ ಮಾಳಪ್ಪನಿಗೆ ಬಂದಿತು. ಮಠಕ್ಕೆ ಗಿಡ ಕೊಡುವ ಪ್ರಸಂಗ ಬಂದು ಗುರುಮಠ ಎಂದು ಹೆಸರು ಪಡೆದ ಮಠದ ಕಟ್ಟಿಗೆ ಸಿದ್ಧಲಿಂಗನ ಲೀಲೆಯಿಂದ ಜಹಗೀರ್ದಾರರ ಗಿಡ ಕೊಡದಿದ್ದರೂ ಬೇರೆ ಕಡೆಯಿಂದ ಕಟ್ಟಿಗೆ ತಂದು ತೇರಿನ ಕೆಲಸ ಮುಗಿಸಿದರು ಅಂತ ಹೇಳಿ ಈ ಒಂದು ಅಧ್ಯಾಯದಲ್ಲಿ ವಿಷಯವನ್ನು ಹೇಳ್ಕೋತ ಹೋಗ್ತಾರೆ. ಶಂಕರಲಿಂಗ ಮಹಾರಾಜರ ಒಂದು ಹೆಸರಿನ ಮೇಲೆ ಸುಂದರವಾದಂಥ ರಥವನ್ನು ತಯಾರು ಮಾಡಾಕತ್ತಾರ. ಒಂದು ಸ್ವಲ್ಪ ಕಟ್ಟಿಗೆ ಕಡಿಮೆ ಬಿತ್ತು. ಆವಾಗ ಜಹಗೀರ್ದಾರ ಹೊಲದೊಳಗೆ ಒಂದು ಬೇವಿನ ಗಿಡ ಐತಪ್ಪ, ಅದನ್ನು ಕೊಡು ಅಂಥೇಳಿ ಕೇಳಿ ಬಾ ಅಂಥೇಳಿ ಮಾಳಪ್ಪ ಅನ್ನುವ ಶರಣರನ್ನು ಕಳಿಸ್ಕೊಡ್ತಾರೆ. ಜಹಗೀರ್ದಾರರು ಗರ್ವದಿಂದ ನುಡಿತಾರೆ ಏನಂದ್ರೆ, ಇದನ್ನೇನು ಸನ್ಯಾಸಿಗಳಿಗೆ ಕೊಡಾಕೆ ಬೆಳೆಸಿದೇವು ಅಂತ ತಿಳಿದ್ರನ ಕ್ಯಾವಿ ಅರಿವಿ ತೊಟ್ಟ ಡೋಂಗಿ ಮಾಡಿ ಜನರನ್ನು ಮರಳು ಮಾಡುವಂಥ ಡೋಂಗಿ ಸಾಧುಗಳಿಗೆ ಇದನ್ನು ಕೊಡೋದಿಲ್ಲ ಅಂತ ಅಂದುಬಿಡ್ತಾರೆ ಅವ್ರು. ಅದೆಲ್ಲ ಸಿದ್ಧಲಿಂಗ ಮಹಾರಾಜರಿಗೆ ಗೊತ್ತಾಗತೈತಿ. ಆ ಮಾಳಪ್ಪ ಶರಣನ ಕಡೆಯಿಂದ ಹೇಳಿ ಕಳಿಸ್ತಾರೆ ಏನಂದ್ರೆ, ಯಾವ ಒಂದು ಕಟ್ಟಿಗೆ ಬೇಕಂಥೇಳಿ ಅಂದಿದ್ವಿ, ಆ ಕಟ್ಟಿಗೆಯನ್ನು ಗುರು ಶಂಕರಲಿಂಗ ಮಹಾರಾಜ ತನ್ನ ಮಠವಾದಂಥ ಕಮರಿ ಮಠಕ್ಕೆ ತರಿಸ್ಕೊಂಡ ತರಿಸ್ಕೊತಾನಂತ ಹೇಳಿ ಬಾ ಅಂತ ಹೇಳಿರ್ತಾರೆ. ಮುಂದೆ ನೋಡ್ರಿ, ಸರ್ಕಾರದ ಕ್ರಮಬದ್ಧವಾಗಿ ಆ ಗಿಡ ಇದ್ದಂಥ ಜಾಗ ಮಾಳಪ್ಪ ಶರಣರಿಗಿನ ಬಂದುಬಿಡ್ತೈತಂತ್ರ ಅದು. ಆವಾಗ ಸ್ವತಃ ಮಾಳಪ್ಪ ಶರಣರು ಆ ಕಟ್ಟಿಗೆಯನ್ನು ತೊಗೊಂಡು ಬಂದ ಸಿದ್ಧಲಿಂಗ ಮಹಾರಾಜರ ಶ್ರೀಚರಣಕ್ಕೆ ಅರ್ಪಣೆ ಮಾಡ್ತಾರೆ. ಆ ಕಟ್ಟಿಗೆಯನ್ನು ಉಪಯೋಗ ಮಾಡಿ ಸಿದ್ಧಲಿಂಗ ಮಹಾರಾಜರು ತಮ್ಮ ಅಪೇಕ್ಷೆ ಪ್ರಕಾರವಾಗಿ ನಿರ್ಮಾಣವಾಗಬೇಕಾಗಿದ್ದಂತಹ ರಥವನ್ನು ಸುಂದರವಾಗಿ ತಯಾರು ಮಾಡಿದರು. ಅದನ್ನು ನೋಡಿ ಎಲ್ಲರೂ ಸಂತೋಷಪಟ್ಟರು. ಬೇರೆ ಬೇರೆ ಊರಿನಿಂದ ಆ ರಥವನ್ನು ನೋಡೋದಕ್ಕಾಗಿನ ಜನ ಬರ್ತಿದ್ರಂತ. ಇದು ಸಾಮಾನ್ಯ ಮನುಷ್ಯರು ನಿರ್ಮಾಣ ಮಾಡಿದಂಥ ರಥ ಅಲ್ಲ, ಪ್ರತ್ಯಕ್ಷ ವಿಶ್ವಕರ್ಮನ ಭೂಮಿಗೆ ಇಳಿದು ಈ ರಥವನ್ನು ನಿರ್ಮಾಣ ಮಾಡಿದಾನ. ಆ ವಿಶ್ವಕರ್ಮನ ಪ್ರತಿರೂಪರನ ಈ ನಮ್ಮ ಸಿದ್ಧಲಿಂಗ ಮಹಾರಾಜರು ಅಂಥೇಳಿ ಎಲ್ಲರೂ ಗುಣಗಾನ ಮಾಡ್ತಿದ್ರಂತೆ. ಅದೇ ಪ್ರಕಾರವಾಗಿ ಸಿದ್ಧಲಿಂಗ ಮಹಾರಾಜರು ಜನ್ಮವನ್ನು ತಾಳಿದಂತಹ ಪುಣ್ಯ ಊರು ಕಕ್ಕಳಮೇಲಿ. ಆ ಕಕ್ಕಳಮೇಲಿಯ ಭಕ್ತರೂ ಸಹಿತ ಆ ರಥವನ್ನು ನೋಡ್ಬೇಕಂಥೇಳಿ ಬಂದರು. ಆವಾಗ ಆ ರಥವನ್ನು ನೋಡಿದಂಥ ಸಿದ್ಧಲಿಂಗ ಮಹಾರಾಜರ ತಯಾರಿಸಿದಂಥ ರಥವನ್ನು ನೋಡಿ ಕಕ್ಕಳಮೇಲಿಯ ಭಕ್ತರು ಕಣ್ಣೀರು ಸುರಿಸಿದರು. ನಮ್ಮ ಊರೊಳಗೆ ಜನ್ಮವನ್ನು ತಾಳಿದಂತಹ ನಮ್ಮಪ್ಪ ಎಷ್ಟು ಸುಂದರವಾದಂಥ ರಥವನ್ನು ತಯಾರು ಮಾಡಿದಾನಂಥೇಳಿ ಸಂತೋಷಪಟ್ಟರು.
ಅಲ್ಲಿ ಒಂದು ವಿಷಯ ನೆನಪು ಬರ್ತೈತಿ. ಏನಂದ್ರೆ, ಸಿದ್ಧಲಿಂಗ ಮಹಾರಾಜರು ಬಹಳ ಸಣ್ಣವರಿದ್ದಾಗ ಅವ್ರ ತಾಯಿ ಜೊತೆ ಹೊಲಕ್ಕೆ ಹೋಗಿರ್ತಾರೆ. ಅವ್ರ ತಾಯಿ ಹೊಲದೊಳಗೆ ಕೆಲಸ ಮಾಡುವಾಗ ಒಂದು ಬೆಂಡಿನಿಂದ ರಥವನ್ನು ತಯಾರು ಮಾಡ್ತಾರೆ ಬಾಲಕ ಸಿದ್ಧಲಿಂಗ ಮಹಾರಾಜರು. ಆ ರಥನೂ ಅಷ್ಟೋ ಸುಂದರವಾಗಿರ್ತದೆ. ಮೂರ್ನಾಲ್ಕು ತಾಸಿನೊಳಗೆ ಅಂಥ ರಥ ತಯಾರು ಮಾಡಿಬಿಟ್ಟಿರ್ತಾರೆ. ಆವಾಗ ಊಟಕ್ಕೆ ಬಾ ಅಂಥೇಳಿ ಕರೆಯಕ್ಕೆ ಬರ್ತಾರೆ. ಈ ಹೊಲದ ಮಾಲಕರು ಬರೋ ಮಠ ನಾ ಬರೋದಿಲ್ಲ ಅಂತ ಹೇಳ್ತಾರೆ. ಆ ಹೊಲದ ಮಾಲಕಿ ಒಬ್ಬಾಕಿ ಹೆಣ್ಮಗಳು ಇರ್ತಾಳೆ, ವಯಸ್ಸಾದಕಿ. ಆ ಹೆಣ್ಮಗಳು ಬರ್ತಾಳೆ. ಯಾಕಪ್ಪ ಅಂತ ಕೇಳ್ತಾಳೆ. ಇಲ್ಲ, ನಿನ್ನ ಹೊಲವನ್ನು ರಥ ಸಾಗಿಸ್ಲಿಕ್ಕೆ ಕೊಡ್ತೇನೆ ಅಂತ ನೀ ಅಂದ್ರೆ ನಾ ಊಟಕ್ಕೆ ಬರ್ತೇನೆ, ಇಲ್ಲ ಅಂದ್ರೆ ಬರೋದಿಲ್ಲ ಅಂತ ಹಠ ತೊಡ್ತಾರೆ. ಆವಾಗ ನಾ ಯಾಕೆ ಹೊಲ ಕೊಡಲಿ ಅಂತ ಜಗಳ ತೆಗಿತಾಳೆ. ಅಲ್ಲಿದ್ದಂಥವ್ರು ಏನಂತಾರೆ, ಸಣ್ಣ ಹುಡುಗ ಊಟ ಮಾಡ್ಲಾರ್ದ ಕುಂತೈತಿ, ಹ್ಞೂ ಅಂದ್ರೆ ನಿನಗೇನಾಕತಿ ಅಂದ ಕೂಡಲೇ ಆವಾಗ ಆಯಿತು ನಾ ಇದನ್ನ ಜಾಗ ಕೊಡ್ತೇನಂತ ಹೇಳ್ತಾಳಕ್ಕಿ ಮುದುಕಿ. ಮುಂದೆ ಸಿದ್ಧಲಿಂಗ ಮಹಾರಾಜರು ಆ ಬೆಂಡಿನ ತೇರನಲ್ಲೇ ಬಿಟ್ಟು ಊಟ ಮಾಡಿದ್ರು ಅಂತೇಳಿ ಅವರ ಬಾಲಲೀಲೆ ಒಳಗೆ ನಾವು ನೋಡಿದ್ದೇವೆ. ಕಕ್ಕಳ ಮೇಲೆ ಜನ ಬಂದು ಏನು ಈ ಸುಂದರವಾದಂತಹ ರಥವನ್ನು ನೋಡಿದರು. ಅವ್ರೇನಂದ್ರಂದ್ರೆ, ಯಪ್ಪ, ಈ ರಥವನ್ನು ನಮ್ಮ ಊರಿಗೆ ಕಳಿಸ್ಕೊಡ್ರಿ, ನಿಮ್ಮ ಹೆಸರಿನ ಮೇಲೆ ಈ ರಥವನ್ನು ಅಲ್ಲಿಟ್ಕೊಂಡು ನಾವು ಉತ್ಸವವನ್ನು ಮಾಡ್ತೀವಿ ಅಂತ ಹೇಳಿ ಕಕ್ಕಳ ಮೇಲೆ ಭಕ್ತರು ಹೇಳ್ತಾರೆ. ಆವಾಗ ಸಿದ್ಧಲಿಂಗ ಮಹಾರಾಜರಂತಾರ, ಎಲ್ಲವೂ ಸಹಿತ ಶಂಕರಲಿಂಗ ಗುರುವಿನ ಅನುಗ್ರಹದ ಮೇರೆಗೆ ಅವನ ಸಂಕಲ್ಪದ ಹಂಗೆ ನಡೀತಿರ್ತೈತಿಪ್ಪ. ಬಹಳ ಸಂತೋಷ, ಎಲ್ಲರೂ ಇಲ್ಲೇ ಇರ್ರಿ, ನಾಳೆ ನೀವು ರಥವನ್ನು ತಗೊಂಡು ಹೋಗಂಕ್ರೆ. ಶಂಕರಲಿಂಗ ಗೂಳಿ ಮುಂದೆ ಮುಂದೆ ಸಾಗತಿರ್ತೈತಿ. ಅದು ಯಾವ ರೀತಿ ದಾರಿ ತೋರಿಸ್ತೈತೋ ಅದೇ ದಾರಿ ಒಳಗನ ರಥ ನಡಿತೈತಿ ಅಂತ ಹೇಳ್ತಾರೆ ಅವರು. ಕಕ್ಕಳ ಮೇಲೆ ಭಕ್ತರು ಭಾಳ ಸಂತೋಷ ಪಡ್ತಾರೆ. ಅವತ್ತು ಎಲ್ಲ ಭಕ್ತರು ಕೂಡಿದ್ದಾಗ ಇದರ ಜೊತೆ ಮತ್ತಾರು ಹೋಗುವುದು ಅಂತ ಹೇಳ್ಕಾರ ವಿಚಾರ ಮಾಡುವಾಗ ದೇವಪ್ಪ ಮತ್ತು ಲಿಂಗಮ್ಮ ಅಂತ ಹೇಳ್ಕಾರ ಇಬ್ಬರು ಗಂಡ ಹೆಂಡತಿ ಬಹಳ ಭಕ್ತಿ ಮಾಡ್ತಿರ್ತಾರೆ ಸಿದ್ಧಲಿಂಗ ಮಹಾರಾಜರದು. ಇಬ್ಬರು ಬಂದ ಸಿದ್ಧಲಿಂಗ ಮಹಾರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ದೇವಪ್ಪ ಹೇಳ್ತಾನ, ಯಪ್ಪ, ಈ ರಥವನ್ನು ಕಕ್ಕಳ ಮೇಲಿಗೆ ಒಯ್ದು ಮುಟ್ಟಿಸುವರೆಗೆ ನಾನು ಅದರ ಜೋಡಿ ಹೋಗ್ತೇನೆ ರೀ ಅಂತಾನವ. ಆವಾಗ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ನೀ ಸಂಸಾರಿಕದಿಯೋ, ನಿನಗೆ ಉಪಯೋಗ ಆಗೋ ಮಾತಲ್ಲ ಅಂತಂದ್ರಂತ. ಯಪ್ಪ, ಸಂಸಾರಿಕ ಆದರೆ ಏನಾತು, ನಿನ್ನ ಕೃಪೆಯಿಂದ ಸನ್ಯಾಸಿಕ್ಕಿಂತ ಹೆಚ್ಚದನಿ ಅಂತ ದೇವಪ್ಪನವ್ರು ಅಂತಾರೆ. ಆವಾಗ ಸಂತೋಷದಿಂದ ಸಿದ್ಧಲಿಂಗ ಮಹಾರಾಜರ ಆತಪ್ಪ ಹೋಗಂತಾರೆ. ಆವಾಗ ದೇವಪ್ಪನ ಧರ್ಮಪತ್ನಿಯಾದಂಥ ಲಿಂಗಮ್ಮ ಆಕಿನೂ ಹೇಳ್ತಾಳೆ, ಯಪ್ಪ ನಾನೂ ಹೋಗ್ತೇನೆ ಅಂಥೇಳಿ. ಅಲ್ವಾ, ಸಂಸಾರಸ್ಥರು ಹೋಗಬಾರ್ದಂತ ಮೊದಲೇ ಹೇಳಾಕತ್ತೇನಿ, ಅಂತ ಅದ್ರೊಳಗೆ ನೀನು ಅವನ ಜೊತೆ ಹೊಂಟೇನ ಅಂತ ಕೇಳ್ತಾರ. ಆವಾಗ ಲಿಂಗಮ್ಮ ಹೇಳ್ತಾಳು, ಯಪ್ಪ ನೀನ ಶಾಸ್ತ್ರವನ್ನು ಹೇಳ್ತಿ, ಸತಿಗೆ ಪತಿಯನ ದೇವ್ರಂತ ಹೇಳ್ಕ್ಯಾರ. ನನ್ನ ದೇವರು ಎಲ್ಲಿರ್ತಾನೋ ಅಲ್ಲಿರೋದು ನನ್ನ ಧರ್ಮ ಐತಿ, ನನ್ನ ಧರ್ಮ ಪಾಲಿಸಾಕ ನನಗೆ ಅವಕಾಶ ಮಾಡಿಕೊಡ್ರಿ ಅಂದಳು ಲಿಂಗಮ್ಮ. ಆವಾಗ ಸಿದ್ಧಲಿಂಗ ಮಹಾರಾಜರು ಒಂದು ಬೆತ್ತವನ್ನು ದೇವಪ್ಪನವ್ರ ಕೈಯಾಗ ಕೊಟ್ಟ, ಇವತ್ತಿನಿಂದ ನೀವು ಗಂಡ ಹೆಂಡತಿ ಎಲ್ಲ ಅಣ್ಣ ತಂಗಿಯಾಗಿ ಹೋಗಬೇಕು ಅಂತ ಹೇಳಿದ್ರಂತೆ. ಇಬ್ಬರು ಸಾಷ್ಟಾಂಗ ನಮಸ್ಕಾರ ಮಾಡಿ, ಇವತ್ತಿನಿಂದ ನಾವಿಬ್ಬರು ಅಣ್ಣ ತಂಗಿಯಾಗಿ ನಿನ್ನ ಒಂದು ಪವಿತ್ರವಾದ ಸೇವೆಯನ್ನು ಮಾಡ್ತೇವೆಪ್ಪ ಅಂತ ಹೇಳ್ಕಾರ ದೇವಪ್ಪ ಮತ್ತು ಲಿಂಗಮ್ಮ ದಂಪತಿಗಳು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರಂತೆ. ನೋಡ್ರಿ, ಗುರು ಸೇವಾ ಎಂತೆಂಥ ಭಕ್ತಿಯಿಂದ ಮಾಡಿದ್ರಂತ, ಎಂತೆಂಥ ಒಂದು ತ್ಯಾಗವನ್ನು ಮಾಡಿದರು. ಗುರು ಸೇವಾದ ಮುಂದೆ ಏನೂ ಅಲ್ಲ ಅಂಥೇಳಿ ಇಲ್ಲಿ ನಾವು ತಿಳ್ಕೋಬೇಕು. ಗುರುಕೃಪಾ ಆಗಬೇಕಂದ್ರೆ ನಮ್ಮ ಸರ್ವಸ್ವವನ್ನು ತ್ಯಾಗ ಮಾಡುವಂತಹ ಒಂದು ಸಮರ್ಪಣಾ ಭಾವ ನಮಗೆ ಮೂಡಬೇಕು ಅಂದಾಗ ಮಾತ್ರ ಆ ಗುರುಕೃಪಾ ಅನ್ನೋದು ಪ್ರಾಪ್ತಿ ಆಗ್ತೈತಿ. ಮಾರನೇ ದಿನ ಸಿದ್ಧಲಿಂಗ ಮಹಾರಾಜರು ಸ್ವತಃ ಶಂಕರಲಿಂಗ ಗೂಳಿಯನ್ನು ಪಾದ ಪೂಜೆ ಮಾಡಿದ್ರಂತ. ಆ ರಥವನ್ನು ಸ್ವತಃ ತಾವ ಪೂಜೆ ಮಾಡಿದರು. ಆ ರಥಕ್ಕೆ ಕಟ್ಟಾಕ ಮಿನಿ ಅಂತಾರಲ್ಲ, ಹಗ್ಗ, ದುಪ್ಪನ ಹಗ್ಗ ತಂದಿದ್ರು. ಆವಾಗ ಸಿದ್ಧಲಿಂಗ ಮಹಾರಾಜರು ಹೇಳಿದರು, ಅಲ್ಲೋ ಹಗ್ಗ ಕಟ್ಟಿ ಎಳ್ಕೊಂಡು ಹೋಗುವಂಥ ರಥ ಅಲ್ಲಿದು, ಇದು ಶಂಕರಲಿಂಗನ ಮಹಿಮೆಯನ್ನು ಜಗತ್ತಿಗೆ ಸಾರಕ್ಕೆ ಹುಟ್ಟಿದಂಥ ರಥ. ಇದು ಹಗ್ಗದ ಸಹಾಯ ಇರಲಾರ್ದ ತನ್ನಷ್ಟಕ್ಕೆ ತಾನು ತನ್ನ ಸ್ಥಳದ ಮಠ ಹೋಗ್ತೈತಿ. ಆ ಶಂಕರಲಿಂಗ ಗೂಳಿ ಹೆಂಗೆ ಹೋಗ್ತೈತೋ ಹಂಗೆ ಈ ರಥ ಹೋಗ್ತೈತಿ, ನೀವ್ಯಾರು ಚಿಂತೆ ಮಾಡಬೇಡ್ರಿ ಅಂಥೇಳಿ ಅಂದುಬಿಟ್ರಂತ. ಎಲ್ಲ ಜನರಿಗೂ ದಿಗ್ಭ್ರಾಂತಿ, ಅದು ಹೆಂಗೆ ರಥ ಹೋಗ್ತಿರಬಹುದು ಅಂಥೇಳಿಕಾರ ಎಲ್ಲರಿಗೂ ಒಂಥರ ವಿಚಿತ್ರ ಅನಿಸ್ಬಿಡ್ತು. ಆವಾಗ ಆವಾಗ ಅದ ಸಮಯಕ್ಕನ ವಾರದ ಮಲ್ಲಪ್ಪನವರು ಅಗರ್ಭ ಶ್ರೀಮಂತರವರು, ಸೊಲ್ಲಾಪುರದವರು. ವಾರದ ಮಲ್ಲಪ್ಪನವರು ಸಹಿತ ಬಂದು ಬಿಟ್ಟಿದ್ರಂತಲ್ಲಿ. ಈ ಸುದ್ದಿ ಕೇಳಿ ವಾರದ ಮಲ್ಲಪ್ಪನವರು ಮೊದಲು ಸಾತ್ವಿಕ ಸ್ವಭಾವದವರು, ಬಹಳ ಸಂತೋಷಪಟ್ಟರು. ಸಿದ್ಧಲಿಂಗ ಮಹಾರಾಜರಿಗೆ ಹೇಳ್ತಾರೆ, ಯಪ್ಪ, ಈ ರಥ ಕಕ್ಕಳ ಮೇಲಿಗೆ ಹೋಗೋ ಮಟನು ದಾಸೋಹದ ಸೇವೆಯನ್ನು ನಾನೇ ಮಾಡ್ತೀನಿ ಅಂತ ಅಂದುಬಿಟ್ರು. ಸಿದ್ಧಲಿಂಗ ಮಹಾರಾಜರು ಬಹಳ ಸಂತೋಷಪಟ್ಟರು. ಹೇಳ್ತಾರೆ ಏನಂದ್ರೆ, ಸಿದ್ಧಲಿಂಗ ಮಹಾರಾಜರು ಅಚಲವಾದಂತಹ ವಿಶ್ವಾಸ, ನಂಬಿಕೆ ಇವು ಮುಖ್ಯದವು. ಇದು ಹೆಂಗೆ ಹೋಗ್ತೈತಿ ಅಂತ ಹೇಳ್ಕ್ಯಾರ ಸಂಶಯ ಮಾಡ್ಕೊತ ಕುಂತ್ರ ಹೋಗುವುದಿಲ್ಲ. ಸದ್ಗುರುನಾಥನಿಗೆ ಯಾವುದೂ ಅಸಾಧ್ಯ ಇಲ್ಲ ಅಂತ ಹೇಳ್ಕಾರ ಗಟ್ಟಿ ವಿಶ್ವಾಸವನ್ನಿಟ್ಟರೆ ತನ್ನಷ್ಟಕ್ಕೆ ತಾನ ಹೊಕ್ಕತಿ ಅಂತ ಹೇಳಿಬಿಟ್ರು. ಸಿದ್ಧಲಿಂಗ ಮಹಾರಾಜರು ಸ್ವತಃ ಮುಂದೆ ಬಂದ ತೆಂಗಿನಕಾಯಿ ಒಡೆದರು. ಶರಣೋ ಶಂಕರಲಿಂಗ, ಶರಣೋ ಶಂಕರಲಿಂಗ, ಶರಣೋ ಶಂಕರಲಿಂಗ ಅಂಥೇಳಿ ಜಯಘೋಷವನ್ನು ಮಾಡುವುದು ತಡ. ತನ್ನಷ್ಟಕ್ಕೆ ತಾನ ಶಂಕರಲಿಂಗ ಗೂಳಿ ಹೆಂಗೆ ಮುಂದೆ ಹೋಗ್ತೈತಿ, ದೇವಪ್ಪ ಮತ್ತು ಮಲ್ಲಮ್ಮ ಲಿಂಗಮ್ಮ, ದೇವಪ್ಪ ಮತ್ತು ಲಿಂಗಮ್ಮ ಇವರಿಬ್ಬರು ಹೆಂಗೆ ಬೆತ್ತವನ್ನು ಹಿಡ್ಕೊಂಡು ಮುಂದೆ ಹೋಗ್ತಾರೆ, ಹಂಗೆ ರಥ ತನ್ನಷ್ಟಕ್ಕೆ ತಾನ ಮುಂದೆ ಹೊಂಟಿತಂತ ನೋಡ್ರಿ. ಇದರೊಳಗಿದ್ದಂಥ ಇದೇ ರಥ. ಸಿದ್ಧಲಿಂಗ ಮಹಾರಾಜರು ದೇವಪ್ಪ ಮತ್ತು ಲಿಂಗಮ್ಮಗೆ ಹೇಳ್ತಾರೆ, ಏ ದೇವಪ್ಪ, ರಥ ಒಂದ ಎರಡು ದಿನಕ್ಕೆ ಹೋಗುದಿಲ್ಲೋ, ಹನ್ನೆರಡು ದಿನಕ್ಕೆ ಹೋಗ್ತತಿ, ಇಲ್ಲ ಅಂದ್ರೆ ಹನ್ನೆರಡು ದಿನಕ್ಕೆ ಹೋಗ್ತತಿ, ಅದು ಇಲ್ಲಪ್ಪ ಅಂದ್ರೆ ಹನ್ನೆರಡು ವರ್ಷಕ್ಕೆ ಹೊಕ್ಕತೋ ಅಂತಂದ್ರಂತ. ದೇವಪ್ಪ ನಿಂಗಮ್ಮ ಹೇಳ್ತಾರೆ, ಯಪ್ಪ ಹನ್ನೆರಡು ವರ್ಷ ಏನ, ಹನ್ನೆರಡು ಜನ್ಮ ಆದರೂ ಅಡ್ಡಿ ಇಲ್ಲ, ನಿನ್ನ ಸೇವೆಯನ್ನು ನಾವು ಮಾಡ್ತೀವಿ, ಈ ರಥವನ್ನು ಅಲ್ಲಿ ಮುಟ್ಟಿಸೇ ಬರ್ತೇವೆ ಅಪ್ಪ ಅಂತ ಹೇಳಿ ಕರೆ ಹೇಳಿದ್ರಂತ ನೋಡ್ರಿ. ಹಿಂಗೆ ಈ ರಥ ಸಾಗಿತು ತನ್ನಷ್ಟಕ್ಕೆ ತಾನ, ಹಗ್ಗದ ಸಹಾಯ ಇರಲಾರ್ದ, ಮಿನಿ ಇಲ್ಲ ಇಲ್ಲ. ಲಾಳಸಂಗಿ, ಗೊಳಸಾರ, ಅರ್ಜುನಿಗಿ, ಅಲಮೇಲ, ಗುಂದಿಗಿ ಹಿಂಗೆ ದಾಟಿ ದಾಟಿ ಈ ಒಂದು ರಥ ಹೊಂಟಿತಂತ ನೋಡ್ರಿ. ಹಿರೇಬೆನ್ನೂರಿನೊಳಗೆ ಒಂದು ವರ್ಷ ಉಳಿತಂತ ನೋಡ್ರಿ. ಅರ್ಜುನಿಗೆ ಏನಿತ್ತು ಅಲ್ಲಿ ಮೂರು ವರ್ಷ ಉಳಿತಂತ. ಗೊಳಸಾರದೊಳಗೆ ಒಂದು ವರ್ಷ ಉಳಿತಂತ. ಅಲಮೇಲದೊಳಗೆ ಐದು ವರ್ಷ ಉಳಿತಂತ್ರಿ ಅಲ್ಲಿ. ಅಲಮೇಲದ ಭಕ್ತರಂದರು, ನಾವು ಈ ರಥವನ್ನು ಇಲ್ಲೇ ಇಟ್ಟುಕೊಳ್ತೀವಿ, ಇಲ್ಲೇ ಇಟ್ಟುಕೊಂಡು ನಾವು ಏನು ಮಾಡ್ತೀವಿ ಅಂತಂದ್ರೆ ಸಿದ್ಧಲಿಂಗ ಮುತ್ಯಾಂದು ಶಂಕರಲಿಂಗ ಮಹಾರಾಜರದ ವಿಶೇಷ ಉತ್ಸವ ಮಾಡ್ತೀವಂದ್ರೆ ಅವ್ರು.
ಜೋಡಿ ಇದ್ದಂಥ ದೇವಪ್ಪ ಮತ್ತು ಲಿಂಗಮ್ಮ ಅಂತಾರ, ಸಿದ್ಧಲಿಂಗ ಮಹಾರಾಜನ ಇಚ್ಛಾ ಹೆಂಗೈತೋ ಹಂಗಾಗಲಿ ಅಂದರು. ಅಲಮೇಲದೊಳಗೆ ಈ ರಥವನ್ನು ಬಿಡಬಾರ್ದು ಅಂತ ಹೇಳಿಕರ ದೊಡ್ಡ ದೊಡ್ಡ ಹಗ್ಗ ತೊಗೊಂಡು ಬಂದು ಕಟ್ಟಿ ಹಾಕಿದ್ರಂತ ರಥ. ರಾತ್ರಿ ಎಷ್ಟೊತ್ನ್ಯಾಗ ಹೆಂಗೆ ಹಗ್ಗ ಬಿಚ್ಚಿತ್ತೋ ಗೊತ್ತಿಲ್ಲ, ಶಂಕರಲಿಂಗ ಗೋಳಿ ಮುಂದೆ ಹೊಂಟ ಕೂಡಲೇ ತನ್ನಷ್ಟಕ್ಕೆ ತಾನ ಅಲ್ಲಿಂದ ರಥ ಮುಂದೆ ಸಾಗಿಬಿಟ್ಟಿತ್ತಂತ ನೋಡ್ರಿ. ಐದು ವರ್ಷ ಅಲಮೇಲದೊಳಗೆ ಉಳಿದು, ಗುಂದಗಿ ಒಳಗೆ ಒಂದು ವರ್ಷ ಉಳಿದು, ಮತ್ತು ದಾರಿ ಒಳಗೆ ಮತ್ತೆ ಒಂದು ವರ್ಷ ಹೋಗಿತ್ತಂತ. ಹಿಂಗೆ ಹತ್ತೊಂಬತ್ತು ನೂರ ಹನ್ನೊಂದರೊಳಗೆ ಲಚ್ಚಾಣದಿಂದ ತಾನಾಗಿನ ಹೊರಟಂಥ ಈ ಪವಿತ್ರವಾದಂಥ ರಥ ಸಿದ್ಧಲಿಂಗ ಮಹಾರಾಜರು ನಿರ್ಮಾಣ ಮಾಡಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರನೇ ಇಸ್ವಿಗೆ. ಅಂದ್ರೆ ಹನ್ನೆರಡು ವರ್ಷ ತಾನ ಸಾಗಿ ಹಂಗೆ ದಿಬ್ಬ ದಿನ್ನಿ ಎಲ್ಲಿ ಹೋದ್ರೂ ಸಹಿತ ಸರಳ ದಾಟಿ ಬಿಡ್ತಿತ್ತಂತ. ಸಿದ್ಧಲಿಂಗ ಮಹಾರಾಜರು ರಥ ತಯಾರು ಮಾಡಿದಾಗ ಹೆಂಗಿತ್ತು ಹಂಗೆ ಗಟ್ಟಿ ಮುಟ್ಟಾಗಿನ ಉಳಿದಿತ್ತು. ಹನ್ನೆರಡು ವರ್ಷ ತಾನ ನಡೆದರೂ ಸಹಿತ. ಹನ್ನೆರಡನೇ ವರ್ಷಕ್ಕೆ ಕಕ್ಕಳ ಮೇಲಿ ಒಳಗೆ ಯಾವ ಒಂದು ಭೂಮಿ ಮ್ಯಾಲ, ಯಾವ ಒಂದು ಸ್ಥಳದ ಮ್ಯಾಲ ಬೆಂಡಿನ ರಥವನ್ನು ಬಾಲಕ ಸಿದ್ಧಲಿಂಗ ಮಹಾರಾಜರು ತಯಾರು ಮಾಡಿ ಇಟ್ಟಿದ್ರು, ಅದೇ ಜಾಗದೊಳಗೆ ಹೋಗಿ ನಿಂತಂತ ನೋಡ್ರಿ. ಈ ರಥವನ್ನು ಎಳಿಲಾಕ ಜಾಗ ಕೊಡ್ಬೇಕಂತ ಹೇಳಿಕಾರ ಮತ್ತೆ ಅಲ್ಲಿ ಹೇಳಿದಾಗ ಅಲ್ಲಿ ಮತ್ತೆ ಕೊಡೋದಿಲ್ಲ ಅನ್ನುವಂಥ ಭಾವ ಬಂದಾಗ ರಥ ಅಚ್ಚ ಬರುವವರೆಗೂ ಸಹಿತ ನೆಲದಾಗ ಹುಗಿದು ಬಿಡ್ತಂತ್ರ, ಅಲ್ಲಿ ತಾನ ನೆಲ ಇಳಿದು ಬಿಡ್ತಂತೇಳ. ಮುಂದೆ ಮತ್ತೆ ಅನೇಕ ಅಲ್ಲಿ ಕರ್ಮಾದಿಗಳು ಆದವು. ಆಮೇಲೆ ಆ ರಥ ಎಳಿಲಿಕ್ಕೆ ನಾವು ಜಾಗ ಕೊಡ್ತೇವೆ ಅಂದು ಕೂಡಲೇ ಮತ್ತೆ ರಥ ಮ್ಯಾಲೆ ಎದ್ದಿತ್ತು ಅಂತ ಹೇಳಿಕಾರ ಸುಂದರವಾದಂಥ ಲೀಲೆಯನ್ನು ಸಿದ್ಧಲಿಂಗ ಮಹಾರಾಜರು ಮಾಡಿದರು. ಯಾವಾಗ ನೋಡ್ರಿ, ಇದೇನು ಭಾಳ ವರ್ಷದ ಹಿಂದಲ್ಲ, ಎಲ್ಲ ಕೂಡಿ ಒಂದು ನೂರು ವರ್ಷದ ಹಿಂದೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಗೆ ಮುರುಗೇಂದ್ರ ಅಪ್ಪವರು ಮುಗುಳ್ಕೋಡ್ದವರು ಶತಮಾನೋತ್ಸವವನ್ನು ಬಹಳ ಸುಂದರವಾಗಿ ಮಾಡಿದರು ಈ ಗುರುವಿನ ರಥೋತ್ಸವದ್ದು. ಅಂದ ಮ್ಯಾಲ ಇಂತಹ ಲೀಲೆ ಕೇಳುವಂಥ ಪುಣ್ಯ ಆದರೂ ಹೇಳುವಂಥ ಪುಣ್ಯ ಆದರೂ ಸಹಿತ ನಮಗೆ ಸಿಕ್ತಲ್ಲ ಅಂತ ನಾವು ಎಷ್ಟು ಪುಣ್ಯ ಮಾಡಿರ್ಬೋದಂತ. ಸಿದ್ಧಲಿಂಗ ಮಹಾರಾಜರ ಒಂದು ಸಂಬಂಧಿಕರನ್ನ ಆಗಬೇಕು. ಸೋಮಶೇಖರ ಸಿದ್ದಪ್ಪ ಪತ್ತಾರ್ ಅಂತ ಹೇಳಿಕಾರ. ಇವರು ಅಲ್ಲಿ ಕಕ್ಕಳ ಮೇಲೆ ಒಳಗನ ಇರುವಂಥ ಪುಣ್ಯಾತ್ಮರು ಅವರು ಬಹಳ ವಿಷಯಗಳನ್ನು ಇದರೊಳಗೆ ನನಗೆ ಪ್ರಸ್ತಾಪ ಮಾಡಿದರು. ಸತ್ಯವಾದ ಘಟನೆಗಳು ಏನೇನಿದಾವ ಅಂತ ಹೇಳಿಕಾರ. ಅದಕ್ಕೆ ಸಿದ್ಧಲಿಂಗೇಶ್ವರನ ಸ್ವರೂಪರನ್ನ ಅಂತ ತಿಳಿಬೇಕು ಸೋಮಶೇಖರ ಸಿದ್ದಪ್ಪ ಪತ್ತಾರವರನ್ನು. ಅವರ ಶ್ರೀಚರಣಗಳಿಗೆ ಅನಂತ ಕೋಟಿ ನಮನಗಳನ್ನು ನಾ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಅದೇ ಕಕ್ಕಳ ಮೇಲೆಯ ನಿವಾಸಿ ಶ್ರೀಯುತ ಯಲ್ಲಪ್ಪ ಅಗಸರ್ ಇವರು ಸಹಿತ ಈ ವಿಷಯದೊಳಗೆ ನನಗೆ ಬಹಳ ಅನುಕೂಲ ಮಾಡಿದರು. ಈ ಅಗಸರ್ ಅವರು ಮ್ಯಾಲಿನ ಮೇಲೆ ನನಗೆ ಫೋನ್ ಮಾಡ್ತಿರ್ತಾರೆ. ಸಿದ್ಧಲಿಂಗ ಮಹಾರಾಜರ ಒಂದು ಚರಿತ್ರವನ್ನು ಹೇಳುವಂಥ ಎಲ್ಲ ಮಹಾತ್ಮರ ಚರಿತ್ರವನ್ನು ಅವರು ಬಹಳ ಪ್ರೀತಿಯಿಂದ ಕೇಳಿ ಆನಂದ ಪಡ್ತಿರ್ತಾರೆ. ಅಂತಹ ಯಲ್ಲಪ್ಪ ಅಗಸರ್ ಅವರಿಗೂ ಸಹಿತ ಅನೇಕ ವಂದನೆಗಳನ್ನು ಸಲ್ಲಿಸ್ತೀನಿ. ಒಂದು ಮಾತು ಹೇಳ್ತಾರೆ, ಏನಂದ್ರೆ ತೇರ ಹೊರಗೆ ಕಾಣಕತ್ತೈತಿಪ್ಪ, ನಿಜವಾದ ತೇರು ನಿನ್ನ ಶರೀರನ ಐತೆ ಅಂತ ಹೇಳ್ಕಾರ ಸಿದ್ಧಲಿಂಗ ಮಹಾರಾಜರು ಹೇಳಿಬಿಟ್ಟಾರ. ಗುರು ಶಂಕರಲಿಂಗ ಗೂಳಿ ತನ್ನ ಶಕ್ತಿ ಎಂಬ ಹಗ್ಗದಿಂದ ತಂದಿದೆ ಈ ತೇರನ್ನು. ನೀವು ಇನ್ನು ಭಕ್ತಿ ಎಂಬ ಹಗ್ಗದಿಂದ ಶರೀರ, ವಾಣಿ, ಮನಸ್ಸು ತ್ರಿಕರಣಗಳಿಂದ ಎಳೆಯಬೇಕು. ಶರೀರ ಶ್ರಮ, ವಾಣಿ, ಭಜನೆ ಮತ್ತು ಸದ್ಗುರು ಹೊರತು ಯಾರೂ ಇಲ್ಲ ಎನ್ನುವ ನಿಕಟ ವೃತ್ತಿ. ಈ ಪ್ರಕಾರ ಪ್ರತಿ ವರ್ಷ ನಿಮ್ಮೂರಿನ ಹಾಗೂ ನಿಮ್ಮ ಸುತ್ತಮುತ್ತಲಿನ ಗ್ರಾಮದವರು ಸೇವೆ ಮಾಡುತ್ತಾ ಹೋಗಬೇಕು ಎಂದು ಹಾರೈಸಿದರು. ಈಗಲಾದರೂ ಕಕ್ಕಳ ಮೇಲೆಯ ಭಕ್ತ ಸಮೂಹ ಅಜ್ಜನವರ ವಾಣಿಯಂತೆ ನಡೆಯುತ್ತಾ ಬಂದಿರು ಬಂದಿರುವರು ಎಂಬಲ್ಲಿಗೆ ಇಪ್ಪತ್ತಾರನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.
ಕನ್ನೂರು ದೊಡ್ಡಪ್ಪ ಮಹಾರಾಜರ ಕೊಳನಾಡದ ಲೀಲೆ.